ಓಂ ಶ್ರೀ ಅಂಜನಾದೇವಿಯೈ ನಮಃ. ಮೀನರಾಶಿ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಹೆಚ್ಚಿನ ಹಣ ಬರುತ್ತದೆ, ಆದರೆ ಯಾರಿಗೂ ಸಹಾಯ ಮಾಡಬೇಡಿ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೊಟ್ಟಿಗೂ ಕೂಡ ಹಂಚಿಕೊಳ್ಳಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ, ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ನಿಮ್ಮ ಗುಣಲಕ್ಷಣ ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಬಹಳಷ್ಟು ಈ ಒಂದು ತಿಂಗಳಿನಲ್ಲಿ ಬಹಳಷ್ಟು ಸೋಮಾರಿತನ ಅನ್ನೋದು ಇರುತ್ತದೆ. ಸ್ವಲ್ಪ ಎಲ್ಲದರಲ್ಲೂ ಕೂಡ ಏನೋ ಒಂದು ರೀತಿಯಲ್ಲಿ ದೇಹ ಭಾರ ಮಾಡಬೇಕು ಅನ್ನುವಂಥ ಕೆಲಸವನ್ನು ನಾಳೆ ಮಾಡೋಣ, ಇವತ್ತು ಮಾಡೋಣ ಅನ್ನುವಂಥ ಒಂದು ಮನಸ್ಸಿನಲ್ಲಿ ಆಲೋಚನೆ ಬಹಳಷ್ಟು ಇರುತ್ತೆ. ಮತ್ತು ನಿಧಾನವಾಗಿ ಕೋಪ ಬಂದರೂ ಕೂಡ ಆಮೇಲೆ ನೀವಾಗ ನೀವೇ ಶಾಂತರಾಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಆದಷ್ಟು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಆದಷ್ಟು ಸ್ವಲ್ಪ ಮಾನವೀಯತೆಯಿಂದ ಬದುಕುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಮತ್ತು ಎಲ್ಲರಿಂದನೂ ಕೂಡ ಗೌರವದ ಗೌರವವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತು ನೀವು ಇತರರಿಗೂ ಕೂಡ ಹಿರಿಯರಿಗೂ ಕೂಡ ಗೌರವವನ್ನು ಕೊಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಹೇಳೋದಾದರೆ ನೀವು ಬಹಳಷ್ಟು ರೀತಿಯಾದಂಥ ಪ್ರಯತ್ನಶಾಲಿ ಆಗಿರ್ತೀರ. ಈ ತಿಂಗಳು ಪೂರ್ತಿ ನೀವು ಪ್ರಯತ್ನವನ್ನು ಮಾಡ್ತಾ ಮಾಡ್ತಾನೆ ಇರ್ತೀರ. ಬಹಳ ಬೇಗ ಅದು ಫಲ ನಿಮಗೆ ಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಯಾರು ಯಾವುದೇ ರೀತಿಯಾದಂಥ ಒಂದು ಗುಪ್ತ ವಿಚಾರವನ್ನು ಹೇಳಿದ್ರೂ ಕೂಡ ಅಷ್ಟೇ, ನೀವು ಎಲ್ಲರಿಗೂ ಕೂಡ ಹೇಳಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಯಾರಿಂದನೂ ಕೂಡ ಯಾವ ವಿಚಾರವನ್ನು ಕೇಳಲಿಕ್ಕೆ ಹೋಗಬೇಡ, ಅದು ನಿಮಗೆ ಮುಳ್ಳಾಗುವಂತಹ ಒಂದು ಸಮಯ ಬರಬಹುದು. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ವಿಶೇಷವಾಗಿ ವೈಮನಸ್ಸು ಉಂಟಾಗುವಂತಹ ಸಾಧ್ಯತೆ ಇದೆ. ನೋಡಿ, ನಿಮ್ಮ ಒಂದು ಹಿರಿಯ ಅಧಿಕಾರಿಗಳೊಟ್ಟಿಗೆ ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ವೈಮನಸ್ಸು ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ಹಿರಿಯ ಅಧಿಕಾರಿಗಳು ನಿಮ್ಮ ಮೇಲೆ ಬಹಳಷ್ಟು ಒತ್ತಡ ಹೇರುವಂತಹ ಸಾಧ್ಯತೆ ಇದೆ. ಇದೆಲ್ಲವೂ ಕೂಡ ತಿಂಗಳ ಪ್ರಾರಂಭದಲ್ಲಿ ಉಂಟಾಗ ಉಂಟಾಗುವಂತಹ ಸಾಧ್ಯತೆಯೂ ಕೂಡ ಇದೆ. ಹಾಗಾಗಿ ಸ್ವಲ್ಪ ಆದಷ್ಟು ನೀವು ಜಾಗೃತರಾಗಿ ಇರಬೇಕು. ವಿಶೇಷವಾಗಿ ನಿಮ್ಮ ಮೇಲಧಿಕಾರಿಗಳು ಆದಷ್ಟು ನಿಮ್ಮ ನಿಮ್ಮ ನಿಮ್ಮಂತೆ ವಶ ಮಾಡಿಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ. ಅಂದರೆ ಒಂದು ಒಳ್ಳೆಯ ಮಾತಿನಿಂದ, ಓಕೆನಾ, ಒಂದು ಒಳ್ಳೆಯ ಮಾತಿನಿಂದ ನೀವು ಆದಷ್ಟು ನಿಮ್ಮಂತೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ. ನಿಮ್ಮ ಕೆಲಸಕ್ಕೂ ನೀವಿರ್ತಕ್ಕಂತಹ ಸ್ಥಳಕ್ಕೂ ಯಾವುದೇ ರೀತಿಯಲ್ಲಿ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆಯೂ ಕೂಡ ಇಲ್ಲ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬೇರೆಯವರು ನಿಮಗೆ ನಿಮ್ಮ ಕೆಲಸದ ಸ್ಥಳದಲ್ಲಿ ನೋವನ್ನು ಉಂಟು ಮಾಡಬೇಕು ಅಂತ ಭಾಳಷ್ಟು ಕಾಯ್ತಾ ಇರ್ತಾರೆ. ಆದರೆ ನೀವು ಅವರಿಗೆ ಉಂಟು ಮಾಡಬೇಕು ಅನ್ನೋ ನೋವನ್ನು ಉಂಟು ಮಾಡಬೇಕು ಅನ್ನುವಂಥ ಆಲೋಚನೆ ನಿಮಗೆ ಬರೋದಿಲ್ಲ. ಅದು ನಿಮ್ಮ ಒಂದು ಒಳ್ಳೆಯ ಮನಸ್ಥಿತಿ ಆಗಿರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದರೆ ಹೆಚ್ಚಿನ ಹಣ ಬರುತ್ತದೆ, ಆದರೆ ಯಾರಿಗೂ ಕೂಡ ಸಹಾಯವನ್ನು ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಕೂಡ ನೀವು ಈ ಲೇವಾದೇವಿ ವ್ಯವಹಾರಸ್ಥರಾಗಿರ್ತೀರ ನೋಡಿ, ಅವರು ಸ್ವಲ್ಪ ಭಾಳಷ್ಟು ಜಾಗೃತರಾಗಿ ಇರಬೇಕು. ಯಾರೊಟ್ಟಿಗೂ ಕೂಡ ಹಣವನ್ನು ವ್ಯವಹರಿಸಬೇಕಾದ್ರೆ ಅಥವಾ ಒಂದು ಕರಾರಿಗೆ ಸಹಿಯನ್ನು ಹಾಕಬೇಕಾದ್ರೆ ಭಾಳಷ್ಟು ಎಚ್ಚರಿಕೆಯಿಂದ ನೀವು ಆ ಕರಾರಿಗೆ ಸಹಿಯನ್ನು ಹಾಕುವುದು ಮುಖ್ಯ. ಪದ ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಹಣಕಾಸಿನ ವಿಷಯದಲ್ಲಿ ಬಹಳಷ್ಟು ಬುದ್ಧಿ ಚಾತುರ್ಯ ಬಹಳಷ್ಟು ಚೆನ್ನಾಗಿರುತ್ತದೆ. ಆದರೆ ಮಧ್ಯದಲ್ಲಿ ಬರುವಂಥ ವ್ಯಕ್ತಿಗಳು ನಿಮ್ಮ ಮನಸ್ಸನ್ನು ಕೆಡಿಸಿ ಸ್ವಲ್ಪ ಆದಷ್ಟು ಹಣ ವ್ಯವಹಾರವನ್ನು ಸ್ವಲ್ಪ ಬಹಳಷ್ಟು ಬದಲಾವಣೆಯನ್ನು ಮಾಡಿ ತೊಂದರೆಗೆ ಗೀಡಾಗುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಅಂಥ ವ್ಯಕ್ತಿಗಳಿಂದ ಆದಷ್ಟು ಹಣಕಾಸಿನ ವಿಷಯದಲ್ಲಿ ನೀವು ಅವರನ್ನು ಹತ್ತಿರ ಕೂಡ ಸೇರಿಸ್ಕೊಳ್ಳಿಕ್ಕೆ ಹೋಗಕ್ಕೆ ಹೋಗಬೇಡಿ. ಮತ್ತು ನೀವು ವ್ಯವಹಾರವನ್ನು ಮಾಡೋದು ಮಾಡಿಬಿಡ್ತೀರಾ, ಸಿಕ್ಕಾಕೊಂಡ್ಬಿಡ್ತೀರಾ, ಆಮೇಲೆ ನಿಧಾನವಾಗಿ ಅವ್ರ ಮೇಲೆ ನೀವು ಸೇಡು ತೀರಿಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ ಮತ್ತು ಬಹಳಷ್ಟು ಮನಸ್ತಾಪ ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ಬಂಧು ಮಿತ್ರರೊಟ್ಟಿಗೆ, ನಿಮ್ಮ ರಿಲೇಷನ್ ಒಟ್ಟಿಗೆ ಯಾವುದೇ ರೀತಿಯಲ್ಲಿ ಹಣದ ವ್ಯವಹಾರವನ್ನು ಮಾಡಲಿಕ್ಕೆ ಹೋಗಬೇಡಿ ಮತ್ತು ಹಣದ ಒಳಹರಿವು ಬಹಳ ಚೆನ್ನಾಗಿದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನೋಡಿದಾಗ ವಿಶೇಷವಾಗಿ ಉದ್ಯಮಿಗಳಿಗೆ ನೀವು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿ ಮಾಡಬೇಕಾಗುತ್ತದೆ. ಯಾಕೆಂದರೆ ನಿಮ್ಮ ಬುದ್ಧಿ ಚಾತುರ್ಯ ಬಹಳಷ್ಟು ಚೆನ್ನಾಗಿರ್ತದೆ ಮತ್ತು ಬಹಳಷ್ಟು ಫಾಸ್ಟ್ ಮೂವಿಂಗ್ ಬಿಸ್ನೆಸ್ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ನೀವು ಯಾವುದೇ ಸಂಬಂಧಪಟ್ಟಂತಹ ಒಂದು ರೀಟೇಲಿಂಗ್ ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದರೆ ಅಂಥವರಿಗೆ ಬಹಳಷ್ಟು ಫಾಸ್ಟ್ ಮೂವಿಂಗ್ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ ಬೇಸ್ಡ್ ಒಂದು ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದರೆ ಅಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ಮಂಡಿ ವ್ಯಾಪಾರಸ್ಥರಿಗೆ ಮತ್ತು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ದಲ್ಲಾಳಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಮನೆಯ ಒಂದು ಉಪಕರಣಗಳ ವ್ಯಾಪಾರಸ್ಥರಿಗೆ, ಈ ಫರ್ನಿಶಿಂಗ್ ಫರ್ನಿಚರ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಅಂಥವ್ರಿಗೆ ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಅದರಲ್ಲಿ ಒಟ್ಟಾರೆ ಹೇಳೋದಾದರೆ ಮನೆಯ ಉಪಕರಣಗಳ ವ್ಯಾಪಾರ ವ್ಯವಹಾರ ಮತ್ತು ವಹಿವಾಟುಗಳು ಮಾಡುವಂಥ ವ್ಯಕ್ತಿಗಳಿಗೆ ಲಾಭವಿದೆ. ಮತ್ತು ಒಂದ ಒಟ್ಟಿಗೆ ನಿಮಗೆ ಹೆಚ್ಚು ಕೆಲಸ ಬರುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಒಂದೇ ಸಮಕ್ಕೆ ಎರಡೆರಡು ವ್ಯವಹಾರಕ್ಕೆ ಕೈ ಹಾಕುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಆ ವ್ಯವಹಾರಕ್ಕೆ ಕೈ ಹಾಕಬೇಕಾದ್ರೆ ಸ್ವಲ್ಪ ಆದಷ್ಟು ಜಾಗೃತರಾಗಿ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಜಾಗೃತರಾಗಿ ಇರಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಕುಟುಂಬ. ನೋಡಿ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಿಟ್ಟನ್ನು ಆದಷ್ಟು ಕ ಕಡಿಮೆ ಮಾಡ್ಕೋಬೇಕು. ಯಾಕೆಂದರೆ ಎಲ್ಲೋ ಏನೋ ನೀವು ಒಂದು ಸಮಸ್ಯೆಯನ್ನು ಮಾಡ್ಕೊಂಡ್ಬಂದಿರ್ತೀರ, ಅಂಥವರು ಸ್ವಲ್ಪ ಆದಷ್ಟು ಸಿಟ್ಟಿಗೀಡಾಗುವಂತಹ ಸಾಧ್ಯತೆ ಇದೆ. ಮತ್ತು ವಿಶೇಷವಾಗಿ ಸಂತಾನಹೀನರಿಗೆ ಸಂತಾನ ಪ್ರಾಪ್ತಿಯ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಎಷ್ಟೋ ವರ್ಷಗಳಿಂದ ಮಕ್ಕಳಾಗಿರೋದಿಲ್ಲ, ಏನೋ ಒಂದು ಶುಭ ಗಳಿಗೆಯಿಂದ ಸಂತಾನದ ಶುಭ ವಾರ್ತೆಗಳನ್ನು ಕೇಳುವಂಥ ಒಂದು ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನದ ಪ್ರೇಮ ಜೀವನದಲ್ಲಿ ಸ್ವಲ್ಪ ಕಷ್ಟವನ್ನು ಪಡಲೇಬೇಕಾಗತ್ತೆ. ನೀವು ನೀವು ಕಷ್ಟವನ್ನು ಪಡಲಿಲ್ಲ ಅಂದರೆ ನಿಮಗೆ ವಿವಾಹ ಯೋಗಗಳು ಉಂಟಾಗೋದಿಲ್ಲ. ಸ್ವಲ್ಪ ಪ್ರೇಮ ಜೀವನದಲ್ಲಿ ಕಷ್ಟ ಬರುವಂತಹ ಸಾಧ್ಯತೆ ಕೂಡ ಇದೆ. ಈ ಕಷ್ಟ ದಾಟಿ ನೀವು ಹೋದರೆ ನಿಮಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ನೆಮ್ಮದಿ, ಓಕೆನಾ.